ಇವರ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರೊಂದಿಗೆ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ದಯಮಾಡಿ ವೇದಿಕೆಯಲ್ಲಿದ್ದಾರೆ ಆರ್ ಕೆ ಸಿದ್ದರಾಮಣ್ಣ ಅವರು.
ಮಾತಾ ಕಿ ಒಂದೇ ಒಂದೇ. ಕಳೆದ ಒಂದು ತಿಂಗಳಿನಿಂದ ಧರ್ಮಸ್ಥಳದ ವಿರುದ್ಧವಾಗಿ ಬೃಹತ್ ಪ್ರತಿಭಟನೆ ಈಗಾಗಲೇ ಮೆರವಣಿಗೆ ಮುಖಾಂತರ ನಾವು ಬಂದು ಸಭೆ ಆರಂಭ ಆಗ್ತಾ ಇದೆ. ಈ ಒಂದು ಸಭೆಯಲ್ಲಿ.
ॐ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ತ್ರಿದಶ ಹೃದಯಂಗಮೋ ಚತುರ್ತೃನಾಶಕಂ ಸಪ್ತಸ್ವರೇಶ್ವರಂ ಅಸ್ತಸಿದ್ಧೀಶ್ವರಂ ನವರಸ ಮನೋಹರಂ ದಶದಿಶಾ ಸುರಿಮಲಂ ಪ್ರಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನ್ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಭಜೆ ಮಂಜುನಾಥಂ ಶಿವಂ ಶಿವಂ ಡಂ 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 ಡಂ. ಧರ್ಮಸ್ಥಳ ಕ್ಷೇತ್ರ ವರ ಪರಂಜ್ಯೋತಿ.
ತಮ್ಮ ಒಂದು ದಿನದ ಕೆಲಸ ಕರ್ತವ್ಯವನ್ನ ಬಿಟ್ಟು ಇಂಥ ಒಂದು ಬಿಸಿಲಿನಲ್ಲೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದಂತ ಎಲ್ಲ ಶ್ರದ್ಧೆಯ ತಾಯಂದಿರಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನಮ್ಮ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳಿಗೆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ವೇದಿಕೆ ಪರವಾಗಿ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡಂತ ಸನ್ಮಾನಿಸಿದ ಶಾಸಕರಾದಂತ ಚನ್ನಬಸಪ್ಪನವರೇ, ಇದರ ನೇತೃತ್ವವನ್ನು ವಹಿಸಿಕೊಂಡಂತ ನಗರ ಅಧ್ಯಕ್ಷರಾದಂತ ಮೋಹನ್ ರೆಡ್ಡಿ ಅವರೇ, ಇಡೀ ಜಿಲ್ಲೆಯಲ್ಲಿ ಈ ರೀತಿಯಂತ ಬೃಹತ್ ಪ್ರತಿಭಟನೆಯ ಒಂದು ಕರೆಯನ್ನ ಕೊಟ್ಟಂತ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಜಗದೀಶ್ ರವರೇ, ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರಾದಂತ ಸನ್ಮಾನಿಸಿದ ಸಿದ್ದರಾಮಣ್ಣ ಅವರೇ, ಜ್ಯೋತಿ ಪ್ರಕಾಶ್ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಮಾಲ್ತೇಶ್ ಅವರೇ, ಸನ್ಮಾನಿಸಿದ ಜ್ಞಾನೇಶ್ ರವರೇ, ಸನ್ಮಾನಿಸಿದ ನಾಗರಾಜ್ ರವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ಕಾರ್ಪೊರೇಟರ್ ಆಗಿ ಒಂದು ಮಾದರಿ ಕೆಲಸವನ್ನ ಮಾಡಿದಂತ ನಮ್ಮ ರಾಹುಲ್ ಬಿದ್ರೆ ಅವರಿದ್ದಾರೆ, ಸನ್ಮಾನಿಸಿದ ಸುನೀತಾ ಅಣ್ಣಪ್ಪನವರೇ, ಮಹಿಳಾ ಮೋರ್ಚಾದ ಅತ್ಯಂತ ಕ್ರಿಯಾಶೀಲ ಅಧ್ಯಕ್ಷರಂತ ರಶ್ಮಿ ಶ್ರೀನಿವಾಸ್ ರವರೇ, ಸಂಗೀತ ನಾಗರಾಜ್ ರವರೇ, ಪ್ರಭು ಅವರೇ, ಗನ್ನಿ ಶಂಕರ್ ಅವರೇ, ವಿಶ್ವಣ್ಣ ಅವರೇ, ಬಂದಂತ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಅತ್ಯಂತ ಒಂದು ನೋವಿನ ಸಂಗತಿ ಈ ವ್ಯವಸ್ಥೆಗೆ, ಈ ಹಿಂದೂ ವಿರೋಧಿ ಶಕ್ತಿಗಳಿಗೆ ಪರೋಕ್ಷವಾಗಿ ಶಕ್ತಿಯನ್ನ ತುಂಬಿ ಧರ್ಮಸ್ಥಳ ಮಂಜುನಾಥೇಶ್ವರನ ಶ್ರದ್ಧಾ ಕೇಂದ್ರಕ್ಕೆ ಕಪ್ಪು ಚುಕ್ಕೆಯನ್ನ ಇಡುವಂತ ಷಡ್ಯ ಷಡ್ಯಂತ್ರವನ್ನ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ವೇದಿಕೆ ಪರವಾಗಿ ಧಿಕ್ಕಾರವನ್ನ ನಾವು ಮೊದಲೇ ಹೇಳಬೇಕಾಗಿದೆ. ಬಂಧುಗಳೇ ಬಂಧುಗಳೇ ಇದ್ಯಾವುದೋ ನಮ್ಮ ರಾಜಕೀಯ ಸಭೆ ಅಲ್ಲ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯ ಒಂದು ರಕ್ಷಣೆಗೋಸ್ಕರ ಈ ಷಡ್ಯಂತರ ವಿರುದ್ಧ ಪ್ರತಿಭಟಿಸೋಸ್ಕರ ಈ ಮಳೆ ಗಾಳಿ ಬಿಸಿಲನ್ನ ಬಿಟ್ಟು ಇವತ್ತು ಹೋರಾಟಕ್ಕೆ ನಮ್ಮ ತಾಯಿಂದರು ನೀವೆಲ್ಲರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಮ್ಮ ಧಾರ್ಮಿಕ ಪಾವಿತ್ರ್ಯತೆಗೆ, ಅಸ್ಮಿತೆಗೆ ಏನಾದರೂ ಕಳಂಕವನ್ನ ತಂದ್ರೆ ರಸ್ತೆ ಇಳಿಯಕ್ಕೂ ಕೂಡ ನಾವು ಸೈ ಅಂತೇಳಿ ಈ ಪ್ರತಿಭಟನೆ ಮುಖಾಂತರ ತಾವೆಲ್ಲರೂ ಕೂಡ ಸರ್ಕಾರದ ಕಿವಿಯನ್ನ ಹಿಂಡುವಂತ ಕೆಲಸವನ್ನ ತಮ್ಮ ನೇತೃತ್ವದಲ್ಲಿ ಇವತ್ತು ಆಗಿದೆ ಅಂತೇಳಿ ನಾನು ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೇ ಅಷ್ಟೇ ಮಾಡಿ, ಸೌಜನ್ಯ ಕೇಸ್ ಆಗಿ ಸುಮಾರು ಹನ್ನೆರಡು ಹದಿನೈದು ವರ್ಷಗಳ ಆದ ನಂತರ ಸಿ I D ತನಿಖೆ, ಸಿ ಒ ಡಿ ತನಿಖೆ, ಅನೇಕ ತನಿಖೆಗಳು ಆಗಿ ಇದರಲ್ಲಿ ಯಾವುದೇ ಹುರುಳಿಲ್ಲ, ಸೌಜನ್ಯ ಕೊಲೆ ಆಗಿರೋದು ನಿಜ, ಆದರೆ ಆ ತನಿಖೆಗೂ ಧರ್ಮಸ್ಥಳ ಶ್ರದ್ಧಾ ಕೇಂದ್ರಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ವರದಿಯನ್ನ ಕೊಟ್ಟಾದ ಮೇಲೂ ಕೂಡ ಎಸ್ ಐ ಟಿ ತನಿಖೆಯನ್ನ ಮಾಡ್ಬೇಕಂತೇಳಿ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಳ್ತು. ನಾವು ಕೂಡ ಸ್ವಾಗತವನ್ನ ಬಯಸಿದ್ವಿ. ಗೌರವಂತ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆಜಿಯವರು ಕೂಡ ಸ್ವಾಗತವನ್ನ ಮಾಡಿದ್ರು. ನಿನ್ನೆ ಗೌರವಂತ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಹೇಳ್ತಾರೆ, ಈ ಬಿಜೆಪಿ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಅವ್ರು ಸ್ವಾಗತ ಮಾಡಿ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಹೆಗಡೆ ಅವರೇ ಸ್ವಾಗತವನ್ನು ಮಾಡಿದ್ರು ಅಂತ ಹೇಳಿ ಕುಂಟು ನೆಪವನ್ನ ಹೇಳುವಂತ ಕೆಲಸವನ್ನ ಈ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಬಂಧುಗಳೇ, ತಾವೇ ಯೋಚನೆ ಮಾಡಿ, ಸ್ವಾಗತ ಮಾಡಿದ ನಿಜ ನಾವೆಲ್ಲರೂ ಕೂಡ.
ತನಿಖೆ ಮಾಡೋಕ್ಕೋಸ್ಕರ ಸ್ವಾಗತ ಮಾಡಿದ್ವಿ. ಆದ್ರೆ ತನಿಖೆ ಮಾಡುವಂತ ಮೊದಲನೇ ಒಂದು ಜವಾಬ್ದಾರಿ ಈ ಕಂಪ್ಲೇಂಟ್ ಕೊಟ್ಟಂತ ಕಳಂಕತರು ಇವ್ರು ಯಾರು, ಇವರ ಹಿನ್ನೆಲೆ ಏನು, ಇದ್ರ ಹಿಂದೆ ಏನು ಒಳಗುಟ್ಟಿದೆ, ಇದ್ರ ಹಿಂದೆ ಯಾರ್ಯಾರಿದ್ದಾರೆ, ಇದನ್ನ ಮೂಲ ವಿಚಾರಗಳಾಗಿ ತಿಳ್ಕೊಂಡು ಚರ್ಚೆ ಮಾಡಿ ಆಮೇಲೆ ಗುಂಡಿ ತೋಡುವಂತ ಕೆಲಸವನ್ನ ನೀವು ಮಾಡ್ಬೇಕಾಗಿತ್ತಲ್ಲ. ಇದರಲ್ಲಿ ಎಡಪಂಥೀಯರು, ನಕ್ಸಲ್, ಇತರೆ ಅನ್ಯ ಧರ್ಮ ಧರ್ಮಿಗಳ ಒಂದು ಕುಚೇಷ್ಟೆಯಿಂದ ಸಿದ್ದರಾಮಯ್ಯನವರ ಮನೆಯಲ್ಲೇ, ಮುಖ್ಯಮಂತ್ರಿಗಳ ಮನೆಯಲ್ಲೇ ಚರ್ಚೆಯನ್ನ ಮಾಡಿಕೊಂಡು ಎಸ್ ಐ ಟಿ ತನಿಖೆಯನ್ನ ಮಾಡಿ ಆ ಪುಣ್ಯಾತ್ಮ ಹೇಳಿದಂತ ಜಾಗಗಳಲ್ಲಿ ಗುಂಡಿಯನ್ನು ತೆಗೆದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಧರ್ಮ ಕೇಂದ್ರದ ಬಗ್ಗೆ ಕೆಟ್ಟ ಹೆಸರನ್ನ, ಕಿಚ್ಚನ್ನ ತರುವಂತ ಕೆಲಸವನ್ನ ಆ ಒಂದು ಎಡಪಂಥೀಯರು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದಕ್ಕೆ ವಿಚಾರಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿ ನೀಚ ಕೆಲಸವನ್ನ ತೋರಿಸುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ನೀವೆಲ್ಲರೂ ಕೂಡ ಮಾಡಿ ತೋರಿಸಿದ್ರಲ್ಲ. ಇದ್ಯಾವುದು ಕೂಡ ಹೊಸತೇನಲ್ಲ. ಹಿಂದೂ ಕೂಡ ಅನೇಕ ಈ ರೀತಿ ಅಂತ ನಮ್ಮ ಮೋಹನ್ ರೆಡ್ಡಿ ಅವರು ಮಾತಾಡ್ಬೇಕಾದ್ರೆ ಪ್ರಸ್ತುತ ಹೇಳ್ತಾ ಇದ್ರು. ಅಯ್ಯಪ್ಪ ಸ್ವಾಮಿಯಿಂದ ಹಿಡಿದು ಧರ್ಮಸ್ಥಳ, ರಾಮ ಮಂದಿರದಿಂದ ಹಿಡಿದು ಧರ್ಮಸ್ಥಳ, ಕಾಶಿಯಿಂದ ಹಿಡಿದು ಧರ್ಮಸ್ಥಳ ಅಂತ ಹೇಳ್ತಿರ್ತೀವಿ. ಯಾವ್ದಾದ್ರು ಹೊಸ್ತಾ ಇದು? ಅವತ್ತು ಭವ್ಯ ಶ್ರೀರಾಮ ಮಂದಿರವನ್ನ ಕಟ್ಟಬೇಕು ಅಂತ ಹೊರಟಾಗ ಕರಸೇವಕರ ಮೇಲೆ ಗುಂಡಿಕ್ಕಿ ಕೊಂದು ಅವರ ಹೆಣದ ಮೇಲೆ ಸರ್ಕಾರ ನಡೆಸುವಂತ ಷಡ್ಯಂತ್ರ ನೀವು ಮಾಡಿದ್ರಲ್ಲ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಗ್ಗೆ ಅನೇಕ ಅಪಪ್ರಚಾರಗಳನ್ನು ಮಾಡ್ತಿರಲ್ಲ. ಈ ರೀತಿ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಒಂದೊಂದೇ ಕೆಲಸವನ್ನ ಮಾಡೋ ಮುಖಾಂತರ ಅನ್ಯ ಧರ್ಮವರ ಪ್ರೀತಿಯನ್ನ ಗಳಿಸಿ ಓಟನ್ನ ಯಾಕೆ ಕಿತ್ಕೊಬೋದು ಅನ್ನೋಂಥ ಷಡ್ಯಂತ್ರ ನೀವು ಮಾಡ್ತಾ ಇದ್ದೀರಲ್ಲ ಸ್ವಾಮಿ. ಸನ್ಮಾನಿಸಿದ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆ ಮಂಜುನಾಥೇಶ್ವರ ಅವ್ರಿಗೆ ಧರ್ಮ ಇದೆಯಾ? ಅವ್ರು ಮಾಡಿದಂಥ ಶ್ರೀಶಕ್ತಿ ಸಂಘ, ಸ್ವಸಹಾಯ ಸಂಘಗಳಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮದ ಹೆಣ್ಮಕ್ಳಿಗೆ ನಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇಲ್ವಾ? ಅವರ ಸ್ವಾಭಿಮಾನದ ಬದುಕಿಗೆ ಬ್ಯಾಂಕಿನ ಮುಖಾಂತರ ಸಾಲ ಕೊಟ್ಟು ರಕ್ಷಣೆ ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇಲ್ವಾ? ಇವತ್ತು ನೂರಾರು ಸಾವಿರಾರು ಮಠ ಮಂದಿರಗಳು ಇದ್ರೂ ಕೂಡ ಒಂದು ಧರ್ಮಸ್ಥಳ ಮಾಡ್ತಿರುವಂತ ಪುಣ್ಯದ ಕೆಲಸ ಬೇರೆ ಯಾರಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಆ ರೀತಿಯಂತ ಕೆಲಸ ಕಾರ್ಯಗಳನ್ನ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ನಮ್ಮ ಶ್ರೀ ಕ್ಷೇತ್ರಕ್ಕೆ, ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಚ್ಯುತಿ ಉಂಟು ಮಾಡುವಂತ ಒಂದು ಸಂಚ ವ್ಯವಸ್ಥೆಗೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಮಂಜುನಾಥೇಶ್ವರನ್ ಕೂಡ ಮತ್ತೊಮ್ಮೆ ಕ್ಷಮಿಸಲ್ಲ ಸ್ವಾಮಿ. ನೀವು ಮಾಡಿದಂತ ಪಾಪಕ್ಕೆ ಆ ಪ- ಆ ಪುಣ್ಯಾತ್ಮನ ಆ ದೇವರ ಸನ್ನಿಧಾನದಲ್ಲಿ ಮಡಿ ಮಾಡುವಂತ ಕೆಟ್ಟ ರಾಜಕಾರಣವನ್ನ, ನಿಮ್ಮ ಹಳೆ ಪ್ರವೃತ್ತಿಯನ್ನ ಮತ್ತೊಮ್ಮೆ ತೋರಿಸುವಂತ ಕೆಲಸವನ್ನ ನೀವೇನ್ ಮಾಡಿದಿರಿ, ಆ ಪಾಪಕ್ಕೆ ಆದಷ್ಟು ಬೇಗ ನಾವ್ಯಾರು ಶಾಪ ಹಾಕುವಂತ ಜಾಗದಲ್ಲಿ ನಾವಿಲ್ಲ. ಆ ದೇವರೇ ನಿಮ್ಮ ಷಡ್ಯಂತ್ರವನ್ನ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾನೆ. ಆ ಬೀಸೋ ದೊಣ್ಣೆಯಿಂದ ತಪ್ಪಿಸಲಿಕ್ಕೋಸ್ಕರ ಈಗ ನಿನ್ನೆಯಿಂದ ಆ ಒಂದು ಮುಖ ಮುಚ್ಕೊಂಡು ಓಡಾಡುತ್ತ ಮುಸುಕುದಾರಿಯ ಇನ್ನೊಂದು ಮುಸುಕನ್ನ ಈ ಡಿ ಸಿ ಎಂ ಈ ಸಿ ಎಂ ಅವರು ಹಾಕೊಂಡು ಇನ್ನೊಂದು ಒಂದು ಪ್ರಯತ್ನವನ್ನ, ನಾಟಕವನ್ನ ಆಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಅವರನ್ನ ಈಗ ಜೈಲಿ ಅಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದೇ ಬುದ್ಧಿ ನಿಮಗೆ ಮೊದಲೇ ಕೊಡ್ಲಿಲ್ವ? ನಿಮಗೆ ಕಂಪ್ಲೇಂಟ್ ಕೊಟ್ಟಾಗ ಇವ್ರ ಹಿನ್ನೆಲೆ ಏನು, ಎಲ್ಲಿಂದ ಬಂದ್ರು, ಇದ್ರ ಹಿಂದಿರುವಂತ ಕೈಗಳು ತುಂಬಾ ದೊಡ್ಡ ದೊಡ್ಡ ಕೈಗಳು ಇದೆ ಇದ್ರ ಹಿಂದೆ. ಹಾಗಾಗಿ ಈ ಸಭೆಯ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಇದು ಆದಷ್ಟು ಬೇಗ ಎನ್ ಐ ಎ ತನಿಖೆಗೆ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ನಿಮ್ ಬಗ್ಗೆ ವಿಶ್ವಾಸ ಇಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಂತ ಆ ಪುಣ್ಯ ಆ ವ್ಯಕ್ತಿಗಳೇನಿದ್ದಾರೆ ಅವರನ್ನ ರಕ್ಷಣೆ ರಕ್ಷಣೆ ಮಾಡೋಕ್ಕೋಸ್ಕರ ಏನೋ ತನಿಖೆ ಅಂತ ಏನೋ ಮಾಡಿ ಮಾಡ್ದಂಗೆ ಮಾಡಿ ಅವ್ರನ್ನ ವಾಪಸ್ ಮನೆಗೆ ಕಳಿಸುವಂತ ಎಲ್ಲ ಷಡ್ಯಂತ್ರ ಈ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ನಡೀತಾ ಇದೆ. ಇದು ವಿರೋಧಿಸ್ತೀವಿ. ಇದು ಕೇಂದ್ರಕ್ಕೆ ತನಿಖೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಮೊನ್ನೆ ನಾವು ಕೋಟಾ ಶ್ರೀನಿವಾಸ ಪೂಜಾರಿ ಅವರ ನೇತೃತ್ವ ನಮ್ಮೆಲ್ಲ ಸಂಸದರು ಗೌರವ ಗೃಹ ಸಚಿವರಿಗೆ ದೆಹಲಿಯಲ್ಲಿ ಒತ್ತಾಯನ ಮಾಡಿದ್ವಿ ಮಾಡಿದ್ವಿ. ಈ ಸರ್ಕಾರದ ಬಗ್ಗೆ ವಿಶ್ವಾಸ ಇಲ್ಲ, ಇದ್ರ ಹಿಂದೆ ದೊಡ್ಡ ಕೈಗಳಿದೆ. ನಂಗೆ ಗೊತ್ತಿಲ್ಲ ಅನೇಕ ಹೆಸರುಗಳು ಹಿಂದೆ ನಮ್ಮಲ್ಲೇ ಅಧಿಕಾರಿಯಾಗಿ ಶಿವಮೊಗ್ಗದಲ್ಲಿ ಕೆಲಸ ಮಾಡಿದಂತ ಸೇಂತಿಲ್ ಅಂತೇಳಿ ಒಬ್ಬ I A S officer ಇವತ್ತು ಕಾಂಗ್ರೆಸ್ಸಿನ ಸಂಸತ್ ಸದಸ್ಯನಾಗಿ ಪಾರ್ಲಿಮೆಂಟ್ ಬಂದು ಕೂತ್ಕೊಂಡಿದ್ದಾರೆ. ಈ ರೀತಿಯಂತ ಅನೇಕ ವ್ಯಕ್ತಿಗಳ ಹೆಸರನ್ನ ನಮ್ಮ ಇವತ್ತು ಪತ್ರಿಕೆ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ಈ ರೀತಿಯಂತ ಎಲ್ಲ ವ್ಯಕ್ತಿಗಳನ್ನ ತನಿಖೆ ಮಾಡಬೇಕು. ಈಗ ಆದಂತ ಒಂದು ಅವಮಾನಕ್ಕೆ ಇದಕ್ಕೆ ಸರಿಯಾದ ರೀತಿಯಂತ ಒಂದು ತನಿಖೆಯನ್ನ ಮಾಡಿ ಇದಕ್ಕೆ ಯಾರು ತಪ್ಪನ್ನ ಮಾಡಿದ್ದಾರೆ ಅವರ ವಿರುದ್ಧ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ಮತ್ತೊಮ್ಮೆ ಈ ಸಭೆ ಮುಖಾಂತರ ವಿನಂತಿಯನ್ನ ಮಾಡ್ಕೊಂತ, ಇವತ್ತು ನಾವೆಲ್ಲರೂ ಕೂಡ ಇಂಥ ಒಂದು ಪ್ರತಿಭಟನೆ ಸಂದರ್ಭದಲ್ಲಿ ಕರೆಯನ್ನ ಕೊಟ್ಟಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ವೇದಿಕೆ ಮುಂಭಾಗದಿರುವಂತ ಎಲ್ಲ ಶ್ರದ್ಧೆಯ ಬಂಧು ಭಗಿನಿಯರಿಗೆ, ಈ ಒಂದು ನಮ್ಮನ್ನೆಲ್ಲ ಜೋಡಿಸಿದಂತ ನಮ್ಮ ನಗರಾಧ್ಯಕ್ಷರು ನಮ್ಮ ಚನ್ನಬಸಪ್ಪನವರು, ವೇದಿಕೆ ಮೇಲೆ ಎಲ್ಲ ಮುಖಂಡರುಗಳಿಗೆ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಭಾರತ್ ಮಾತಾ ಕಿ.